ಫ್ರೆಂಡ್, Ganigarahalliಯಲ್ಲಿ ಇಂದು ಕೆಲಸ ನಡೀತಾ ಇದೆ. 1 BHK ಫ್ಲ್ಯಾಟಲ್ಲಿ ಕೆಲಸ ನಡೀತಾ ಇದೆ ಫ್ರೆಂಡಲ್ಲಿ. ಸದ್ಯಕ್ಕೆ ಈಗ ಕಾಂಕ್ರೀಟ್ ಆಗಿದ್ದಾರೆ, ಆಗ್ತಾಯಿದ್ದಾರೆ. ವರ್ಕರ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಬನ್ನಿ ಒಂದು ಸ್ವಲ್ಪ ಒಳ್ಳೆಯ ವಿಡಿಯೋ ನೋಡೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. Ganigarahalli 1 BHK flat ಇದು. ನೋಡಿ ಫ್ರೆಂಡ್, ಇದು Ganigarahalli 1 BHK flat friend. ಇದು ಹತ್ರ ಚಿಕ್ಕಬಾಣಾವರದ ಹತ್ರ ಬರುವಂತಹ ಜಾಗ. 1 BHK flat, Bengaluru. ನೋಡಿ ಫ್ರೆಂಡ್, ಈಗ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇನ್ನೆಷ್ಟು ನಾವು ಒಳಗೆ ವಿಸಿಟ್ ಮಾಡೋಣ, ಇಲ್ಲಿ ಏನು ಕೆಲಸ ನಡೀತಾ ಇದೆ ಅಂತ ನೋಡೋಣ. ಫ್ರೆಂಡ್, ಇಲ್ಲಿ ಸೆಂಟ್ರಿಂಗ್ ಕಟ್ಟಿ ಕಾಂಕ್ರೀಟ್ ಆಗ್ತಾ ಇದೆ ನೋಡಿ. ಸೌಂಡ್ ಬರ್ತಾ ಇದೆ ನಿಮಗೆ, ಇದು ಈಗ ಕೇಳಿಸ್ತಾ ಇದೆ. ಈಗಲೂ ಸಹ ಇವತ್ತು ರಜೆ ದಿನವೂ ಸಹ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್. ಒಟ್ಟಿನಲ್ಲಿ Ganigarahalli ಕೆಲಸ ನಡೀತಾ ಇದೆ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ, 1 BHK flat friend. ಇದು ನಿಮಗೆ ತೋರಿಸ್ತಾ ಇದ್ದೀವಿ, ರಾಜ್ಯ ಸರ್ಕಾರ ಕಟ್ತಿರುವಂತಹ ಚಿಕ್ಕಬಾಣಾವರ ಹತ್ರ ಬರುವಂಥ ದಾಸರಳ್ಳಿ ಕ್ಷೇತ್ರ, Ganigarahalli friend. ಇದು Ganigarahalli ಅಂತ ಬರುತ್ತೆ ನೋಡಿ. 1 BHK flat. ಸದ್ಯಕ್ಕೆ ಇದು 2 ವರ್ಷದಿಂದ ಕೆಲಸ ನಿಂತಿತ್ತು, ಈಗ ಮತ್ತೆ ಪ್ರಾರಂಭ ಆಗಿದೆ. ಸುಮಾರು ಅಲ್ಲೇ ಒಂದು ವೀಕಿಂದ ಆಗಿದೆ ಇದು. ಸದ್ಯಕ್ಕೆ ನಿಮಗೆ ವಿಡಿಯೋ ಈಗ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇದು ಸದ್ಯದಲ್ಲಿ ಈಗ ಮೇಲ್ಗಡೆ ಕಾಂಟ್ರಾಕ್ಟು ಕಟ್ತಾ ಇದ್ದಾರೆ. ರಾಡ್ಗಳು ಸೆಂಟ್ರಿಂಗ್ ಹಾಕಿ ಬಾಕ್ಸ್ಗಳೆಲ್ಲ ಜೋಡಣೆ ಮಾಡಿ ಸಿಮೆಂಟ್ಗೆ ರೆಡಿ ಮಾಡ್ತಾಯಿದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ಜನಗಳೆಲ್ಲ ಬಂದಿದ್ದಾರೆ, ಪ್ರತಿ ಕೆಲಸಗಾರರು ಆದಷ್ಟು ಇಲ್ಲಿ ಬಂದಿದ್ದಾರೆ. ಸದ್ಯಕ್ಕೆ ಒಂದು ಸಮಾಧಾನಕರ ಅಂದರೆ ಖುಷಿ ವಿಷಯ ಅಂದರೆ Ganigarahalli 2 ವರ್ಷದಿಂದ ನಿಂತಿರೋದು ಕೆಲಸ ಪ್ರಾರಂಭ ಆಗಿದೆ. ಅದೊಂದು ಖುಷಿ ವಿಷಯನೇ ಅಂತ ಹೇಳ್ಬೋದು. ಸರ್ಕಾರ ಆದಷ್ಟು ಬೇಗ ಬೇಗ ಕೆಲಸ ನಡೆಸಿ ಜನಗಳು ಕೊಡಬೇಕು ಅನ್ನೋದೇ ಇಲ್ಲಿ ಭರವಸೆ ಕೊಟ್ಟಿದೆ. ಆದಷ್ಟು ನಾವು ಕೆಲಸ ಮುಗಿಸಿ ನಾವು ಕೊಡ್ತೀವಿ ಅಂತ ಭರವಸೆ ಅಂತೂ ಕೊಟ್ಟಿದೆ. ರೀಸೆಂಟಾಗಿ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ ಸರ್ಕಾರದವರು. ಇದು 1 BHK flat friend. ಇದು ಸುಮಾರು ಜನ ಇಲ್ಲಿ ಹೇಳಿದರು, ಸರ್ ನಮಗೆ Ganigarahalli ಸ್ವಲ್ಪ ವೀಡಿಯೋ ಮಾಡಿ ಸರ್, ಕಮೆಂಟಲ್ಲಿ ಅಲ್ಲಿ ಕೆಲಸ ನಡೀತಾ ಇದೆ, ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಸರ್ ಅಂತ ತಿಳಿಸಿದ್ರಿ. ಖಂಡಿತವಾಗಿ ಇವತ್ತು ಬಂದಿದ್ದೀನಿ.
ಫ್ರೆಂಡಲ್ಲಿ ಕೆಲಸ ನಡೀತಾ ಇದೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ವರ್ಕರ್ಸ್ ಎಲ್ಲ ಬಟ್ಟೆಗಳು ಹಾಕಿದ್ದಾರೆ ಇಲ್ಲಿ. ಅವರು ರೂಮಲ್ಲಿ ಇದ್ದಾರೆ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಯಾರೂ ಬಂದಿಲ್ಲ. ಬಟ್ ಇಲ್ಲಿ ವರ್ಕರ್ಸ್ಗೆ ಅವರು ಇರೋಕ್ಕೆ ರೂಮ್ಗಳು ಓಪನ್ ಮಾಡಿಕೊಟ್ಟಿದ್ದಾರೆ. ಅಂದರೆ ಕೆಲಸದಾರರು ಏನು ಬಂದಿದ್ದಾರೋ ಅವರು ಮಾತ್ರ ರೂಮು ಸುಮಾರು ಒಂದು ಓಪನ್ ಮಾಡಿದ್ದಾರೆ. ಸಾಕಷ್ಟು ಜನ ಇಲ್ಲಿ ಒಂದು ವಾರಕ್ಕೆ ಇಷ್ಟು ಜನ ವೀಕ್ಷಣೆ ಮಾಡೋಕೆ ಬಂದು ಬೇಜಾರು ಮಾಡ್ಕೊಂಡು ಹೋದವರು, ಕೆಲಸ ಶುರುವಾಗಿಲ್ಲ, ಯಾವ ಸರ್ಕಾರದ ನಮ್ಗೆ ಕೊಡ್ತಾರೆ ಅಂತ. ಈಗ ಸದ್ಯಕ್ಕೆ ಸರ್ಕಾರದಿಂದ ಈಗ ಕೆಲಸ ಶುರು ಆಗ್ತಾ ಇದೆ. ಫ್ರೆಂಡ್, ಇದು ಡೆಮೋ ಮನೆ. ನಿಮಗೆ ಇದು ಸುಮಾರು ಸರಿ ತೋರಿಸಿದ್ದೀನಿ. ಇದು ಡೆಮೋ ಮನೆ ಸಿಂಪಲಾಗಿ ಆದ್ರೂ ಒಂದು ಫಿನಿಶಿಂಗ್ ರೂಮ್ ತೋರಿಸ್ಲೇಬೇಕಲ್ಲ. ನೋಡಿ, ತೊಟ್ಟಿ ಕ್ಲೋಸ್ ಆಗಿತ್ತು, ಈಗ ಓಪನ್ ಆಗಿದೆ. ಅದು ನೀರು ತೊಟ್ಟಿ, ಸಂಪು ಅಂತಾರಲ್ಲ ಅದು. ಅಡುಗೆ ಮನೆ ಫ್ರೆಂಡ್ ಈ ಥರ ಇರುತ್ತೆ. ಬಟ್ ಇಲ್ಲಿ ಧೂಳೆಲ್ಲ ಆಗಿದೆ. ಅಷ್ಟು ಟೈಲ್ಸ್ಗೆಲ್ಲ ಧೂಳಿರೋದ್ರಿಂದ ಅಷ್ಟೇನು ಇಲ್ಲಿ ಕ್ಲಿಯರೆನ್ಸ್ ಕಾಣ್ತಾ ಇಲ್ಲ. ಬೆಡ್ರೂಮು, ಬಚ್ಚಲ ಮನೆ, ಟಾಯ್ಲೆಟ್ ರೂಮು ಸಪ್ರೇಟ್. ಫ್ರೆಂಡ್, ಈಗ ಬನ್ನಿ, ಹಾಗೆ ನಾವು ಮಸ್ಟ್ ಇದು ಎ ಬ್ಲ್ಯಾಕು, ಎ ಬ್ಲ್ಯಾಕಿಂದ ನಾವು ಹೋಗ್ತಾ ಇದ್ವಿ. ಇದು ಎ ಬ್ಲ್ಯಾಕ್, ಹಾಗೆ ಬಿ ಬ್ಲ್ಯಾಕ್ ಹೋಗೋಣ ಫ್ರೆಂಡ್.
ನೋಡಿ, ಕೆಲಸಗಾರೆಲ್ಲ ಬಂದಿದ್ದಾರೆ ಸದ್ಯಕ್ಕೆ.
ಇದು ಬಿ ಬ್ಲ್ಯಾಕ್ ನಾವು ಹೋಗೋಣ. ಫ್ರೆಂಡ್, ಅಲ್ಲಿ ಏನೋ ಕೆಲಸ ನಡೀತಾ ಇದೆ. ಸದ್ಯಕ್ಕೆ ಇಲ್ಲಿ ಎಲ್ಲ ಸೆಂಟ್ರಿಂಗ್ ಎಲ್ಲ ಕಟ್ತಾ ಇದ್ದಾರೆ. ನೋಡೋಣ, ಒಂದು ಫ್ಲೋರ್ ಮೊದಲಿಗೆ ಎಷ್ಟು ಹಾಕು ಅಲ್ಲಿ ನೋಡ್ತೀನಿ, ಕೆಲಸ ಆಗುತ್ತೆ ಇಲ್ಲ ಅನ್ನೋದು ಗೊತ್ತಾಗ್ಬಿಡುತ್ತೆ. ಫ್ರೆಂಡ್, ಈಗ ಬಿ ಬ್ಲ್ಯಾಕ್ ನಾವು ಹೋಗ್ತಾ ಇದ್ವಿ. ಇಲ್ಲಿ BDA ಸೈಟ್ಗಳು ಸಹ ಇಂಗಡಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಸದ್ಯ ಏನೂ ಕೆಲಸ ನಡೀತಿಲ್ಲ ಬಿ ಬ್ಲಾಕಲ್ಲಿ. ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಇದು ಹಂಗಿದೆ. ಅಷ್ಟಿನಲ್ಲಿ ಈ ಕೆಲಸ ಶುರುವಾಗಿದೆ. ಇಲ್ಲಿ ಯಾವುದೇ ಥರ ಇನ್ನೂ ಟೈಲ್ಸ್ ಆಗಲಿ ಏನೇ ಆಗಲಿ ಕಾಮಗಾರಿಕೆ ನಡೀತಾ ಇಲ್ಲ ಇಲ್ಲಿ ಸದ್ಯಕ್ಕೆ. ಬಿ ಬ್ಲಾಕಲ್ಲಿ ಏನಿದ್ರೆ ಸೆಂಟ್ರಿಂಗ್ ಮಾಡ್ಕೊಂಡು ರಾಡ್ಗಳು ಕಟ್ಕೊಂಡು ಕಾಂಕ್ರೀಟ್ ಹಾಕ್ತಾಯಿದ್ದಾರೆ, ಫ್ಲೋರ್ಗಳು ಎತ್ತುತ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಒಳಗಡೆ ಇಲ್ಲಿ ಇನ್ನೂ ಟೈಲ್ಸ್ದಾಗಲಿ ಕಿಟಕಿದಾಗಲಿ ಇನ್ನೂ ಯಾವುದೇ ಥರ ಇನ್ನೂ ಕೆಲಸ ಆಗಿಲ್ಲ. ಸದ್ಯದಲ್ಲೇ ಖುಷಿ ವಿಷಯ ಅಂದರೆ ನಿಂತಿರೋ ಕೆಲಸ 2 ವರ್ಷದಿಂದ ಈಗ ಶುರು ಮಾಡಿದಾರಲ್ಲ, ಅದೇ ಸಂತೋಷ. ಸದ್ಯದಲ್ಲೇ ಈಗ ಕೆಲಸ ಶುರುವಾದ್ರಿಂದ ಆದಷ್ಟು ಬೇಗ ಮುಗಿಸಿ ಜನಗಳು ಕೊಡಲಿ ಅಂತ ನಾನು ವಿನಂತಿಸಿಕೊಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್.